ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಒಂದು ಭಾಳ ಸೂಪರ್ ಡೂಪರ್ ಆಗಿರುವಂತಹ ರೆಸಿಪಿ ತೊಗೊಂಡು ಬಂದೇವ್ರಿ. ಅಂದ್ರೆ ನಾವು ನಿಮ್ಗೆ ಮೊದಲೇ ಹೇಳಿದೇವ್ರಿ, ನಾವು ರಾಜಸ್ಥಾನದಾಗ ಟ್ರೈ ಮಾಡಿದ ರೆಸಿಪಿಗಳನ್ನ ನಿಮಗೆ ತೋರಿಸ್ತೀವಿ ಅಂತ ಹೇಳಿ. ಅದ್ರದ ಮುಂದುವರೆದ ಭಾಗ ಅನ್ಕೋಬೋದು, ಇದು ಮೂರನೇ ರೆಸಿಪಿ ಅನ್ಸತ್ರಿ ಮೇ ಬಿ. ನೋಡ್ರಿ, ಇವತ್ತ ಒಂದು ಮಸ್ತಾಗಿರುವಂತಹ ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಚಟ್ನಿ, ಅದ್ರ ಜೊತೆ ಬಾಜರಾ ರೋಟಿ ಅಂದ್ರೆ ಸಜ್ಜೆ ರೊಟ್ಟಿ ತೋರ್ಸವ್ರಿದ್ದೀರಿ. ಹೆಂಗೆ ಮಾಡೋದಂತ ಹೇಳಿ ನೋಡು. ಅದಕ್ಕಿಂತ ಮೊದಲ ಇನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಜಲ್ದಿ ಸಬ್ಸ್ಕ್ರೈಬ್ ಆಗಿಬಿಡ್ರಿ. ಮೊದಲಿಗೆ ಹೆಂಗೆ ಮಾಡೋದಂತ ನೋಡಿ. ಅಂದ್ರೆ ರೀ, ಇಲ್ಲಿ ನಾವಿಲ್ಲಿ ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡೆ, ಒಂದು ಇಪ್ಪತ್ತು ಮೂವತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಅಂತ ತಿಳ್ಕೊರಿ ಅಂದಾಜು. ಅಷ್ಟ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡ ಅವನೇನು ಮಾಡತ್ತೀವಪ್ಪ ಅಂತಂದ್ರೆ ಅದ್ರದ್ದು ತುಂಬಿರ್ತಾವ್ರಲ್ಲ, ಈ ತುಂಬ ಎಲ್ಲ ತಕ್ಕೊಂಡ ಒಂದು ಕಡೆ ಇಟ್ಕೊಳತ್ತಿದ್ವಿ. ಇಷ್ಟ ನಾವು ಮೆಣಸಿನ್ಕಾಯಿ ತೊಗೊಂಡಿದ್ವಿ. ಈಗ ಅದ್ರಾಗ ನಾವು ಏನು ಮಾಡತ್ತೀವಪ್ಪ ಅಂತಂದ್ರೆ ಸ್ವಲ್ಪ ಬಿಸಿನೀರು ಹಾಕಿ ಬಿಟ್ಬಿಡ್ ನೋಡಿ, ಒಂದು ಒಂದು ಎರಡು ನಿಮಿಷ ತಕರೆ ಬಿಟ್ಬಿಟ್ರಿ, ಬಿಸಿನೀರು ಹಾಕಿ ಬಿಡೋಣ ತಿಳಿದ್ರಿ. ಇದಾದ್ಮೇಲೆ ಸ್ವಲ್ಪ ಅವ್ನು ಹಿಂಗೆ ಒತ್ತಿ ಅಂದ್ರೆ ಎಲ್ಲ ಕಡೆ ಬಿಸಿನೀರು ಆಗಲಿ ಅಂತ ಹತ್ಲಿ ಅಂತ ಹೇಳಿ ಒಂದು ಆದ್ಮೇಲೆ ಏನು ಮಾಡ್ರಿ ಅಂತಂದ್ರೆ ಅವನ್ನ ತಕ್ಕೊಂಡ ನಾವು ಒಂದು ಮಿಕ್ಸರ್ ಜಾರ್ದಾಗ ಹಾಕತ್ತೀವಿ ತಿಳಿತ್ರಿ. ಒಂದು ಮಿಕ್ಸರ್ ಜಾರ್ದಾಗ ಹಾಕಿದ್ಮೇಲೆ ಇಲ್ಲಿ ನೋಡ್ರಿ, ಬೆಳ್ಳುಳ್ಳಿ ಇದಕ್ಕೆ ಭಾಳ ಬೇಕಾಗ್ತಾವ್ರಿ. ಬೆಳ್ಳುಳ್ಳಿನೂ ನೀವು ತಗೋಬೇಕಾಕತಿ. ಸ್ವಲ್ಪ ಭಾಳ ಸಹ ಒಂದು ಕೈಯಾಗ ಬೆಳ್ಳುಳ್ಳಿ ಎಷ್ಟು ಹಾಕೋ ನೋಡ್ರಿ ಅಷ್ಟು ತಗೋರಿ. ಅಷ್ಟು ಹಾಕಿ ಅದನ್ನು ಮಿಕ್ಸರ್ ಜಾರ್ದಾಗ ಹಾಕ್ರಿ. ಅದಾದ್ಮೇಲೆ ಇದಕ್ಕೇನು ಮಾಡ್ರಿ ಅಂತಂದ್ರೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪಟ್ಟು ನೋಡ್ಕೊಂಡು ಹಾಕಿದ ಮೇಲ್ತ ಗಿರ್ರ ಅನ್ಸು ಪ್ರೊಸೆಸನ್ನು ಸ್ಟಾರ್ಟ್ ಮಾಡಿಬೇಡ್ರಿ. ಒಂದು ಸಲ ದಮ್ ದಮ್ ಹಂಗೆ ರುಬ್ಬಿರ್ತೀರಿ ಅಂದ್ರೆ ಗಿರ್ರ ಅನ್ಸಿರ್ತೀರಿ. ಅದಾದ್ಮೇಲೆ ನಡ್ಬಾರ್ಕ ಒಂದಿಟ್ಟು ನೀರು ಹಾಕ್ರಿ. ನೀರು ಹಾಕಿ ಮತ್ತೊಮ್ಮೆ ಅದನ್ನು ಕಂಟಿನ್ಯೂಸ್ ಆಗಿ ಸಣ್ಣಾಗುವಂಗೆ ನೀವು ರುಬ್ಬಬೇಕಾಕತಿ. ಹೆಂಗೆ ರುಬ್ಬಬೇಕಪ್ಪ ಅಂತಂದ್ರೆ ಅದ್ರಾಗ ನಿಮ್ಗೆ ಎಲ್ಲಿ ಬೀಜ ಉಳಿಬಾರ್ದ್ರಿ, ಏನು ಉಳಿಬಾರ್ದು, ಎಲ್ಲ ಸಣ್ಣಾಗಿ ಹೋಗ್ಬೇಕು ಪೂರ್ತಿ ಕಂಪ್ಲೀಟ್. ಹಂಗೆ ನೀವು ರುಬ್ಬಿ ತೊಗೊಳ್ಬೇಕಾಕತಿ ನೋಡ್ರಿ. ಈಗ ಇದ್ರಾಗ ಎಲ್ಲೂ ನಿಮ್ಗೆ ಬೀಜ ಕಾಣತ್ತಿಲ್ಲ, ಬರೋಬ್ಬರಿಯಾಗಿ ರೆಡಿ ಆಗೈತಿ. ಇಷ್ಟ ನೀವು ಸಣ್ಣಂಗಿ ಈ ಒಂದು ಚಟ್ನಿ ಮಾಡ್ಕೋಬೇಕಂತಂದ್ರೆ ಈಗ ನೆಕ್ಸ್ಟ್ ಏನು ಮಾಡೋಣಪ್ಪ ಅಂತಂದ್ರೆ ಸ್ವಲ್ಪ ಒಂದು ಕಡಾಯ್ದಾಗ ರೀ ಎಣ್ಣೆ ಕಾಯ್ಕಿಟ್ಟು, ಎಣ್ಣೆ ಸ್ವಲ್ಪ ಜಾಸ್ತಿನೇ ಇರ್ತೈತ್ರಿ, ಅದು ನೆನ್ಪಿಟ್ಕೋರಿ. ಅದಾದ್ಮೇಲೆ ತ ಇದ್ರಾಗ ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ ಸ್ವಲ್ಪ ಸಾಸ್ವಿ ಸಾಸ್ವಿ ಅದಾದ್ಮೇಲೆ ಸ್ವಲ್ಪ ಹಿಂಗನ್ನ ನಾವು ಹಾಕಾಕತ್ತೀವಿ. ಸಾಸ್ವಿ ಹಿಂಗಾದ್ಮೇಲೆ ತ ಈಗೇನು ನಾವು ಚೆನ್ನಾಗಿ ರುಬ್ಕೊಂಡು ಬಂದಿರ್ತಿರ್ಲ ಈ ಒಂದು ಚಟ್ನಿ, ಕೆಂಪು ಚಟ್ನಿ ರೆಡಿ ಆಗೈತೆ ನೋಡ್ರಿ. ಅಂದ್ರೆ ರುಬ್ಬಿರ್ತಿರ್ಲ ಅದನ್ನು ತಂದ ಈ ಎಣ್ಣೆ ಒಳಗೆ ಹಾಕಬೇಕಾಕತಿ. ಎಷ್ಟು ಮಾಡಿರ್ತಿರ್ಲ ಅಷ್ಟೆಲ್ಲಾನು ಹಾಕ್ರಿ. ಹಾಕಿ ಅದನ್ನು ಕಲಸ್ರಿ, ಚೆನ್ನಾಗಿ ಎಣ್ಣೆ ಒಳಗೆ ಮಿಕ್ಸ್ ಮಾಡಿರಿ. ಬರಬ್ಬರಿಯಾಗಿ ನೀವು ತಿರ್ಬೇಡ್ರಿ. ಇದಿಷ್ಟೇನು ಎಣ್ಣೆ ಐತ್ಲ ಅಂತ ಹೇಳಿ ಅನ್ಕೋಬೋದು. ಅಲ್ಲಿ ಹೆಂಗೆ ಮಾಡ್ತಾರಲ್ಲ ಅದನ್ನು ಕೇಳಿ ತಿಳ್ಕೊಂಡ ನಾವು ತಿಂದ ಆದ್ಮೇಲೆ ತ ನಿಮಗೆ ನಾವು ತೋರ್ಸಾತಿದ್ದೇವೆ ತಿಳಿತ್ರಿ. ಇಷ್ಟ ಆದ್ಮೇಲೆ ತ ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ ಒಂದು ಲಿಡ್ ಕ್ಲೋಸ್ ಮಾಡಿರಿ. ಕ್ಲೋಸ್ ಮಾಡಿ ಅದನ್ನೊಂದು ಈಟ ಕುದಿಯಾಕೆ ಬಿಡ್ರಿ ಆ ಕಡೆ. ಅದಾದ್ಮೇಲೆ ಅದೇ ಮಿಕ್ಸರ್ ಜಾರ್ದಾಗ ಇಲ್ಲಿ ಒಂದು ನಾವು ಎರಡು ಮೂರು ಟೊಮ್ಯಾಟೊ ತೊಗೊಂಡೆವು, ಒಂದು ಮೂರು ಟೊಮ್ಯಾಟೊ ತೊಗೊಂಡೆವು. ಈ ಕಡೆ ಏನು ಮಾಡೋಣಪ್ಪ ಅಂತಂದ್ರೆ ಆ ಚಟ್ನಿ ಕುದಿಯಾತತ್ರಲ್ಲ ನಡ್ಬಾರ್ಕ ನಡ್ಬಾರ್ಕ ನೀವು ತಿರ್ಗಿ ತಿರ್ಗಾಡ್ಕೋತ ಇರಬೇಕಾಕೈತಿ, ಅದು ಕುದೀತಿರ್ತೈತ್ರಿ. ಅನ್ಕತನ ಏನು ಮಾಡ್ರಿ ಅಂತಂದ್ರೆ ಟೊಮ್ಯಾಟೊ ಏನು ತೊಗೊಂಡಿರ್ತಿರಲ್ಲ ಅದನ್ನು ಪೂರ್ತಿ ರುಬ್ಕೊಂಡು ಬರ್ರಿ. ಪೂರ್ತಿ ಸಣ್ಣ ಅಂದ್ರೆ ಸಣ್ಣಾಗಿ ಈ ಟೊಮ್ಯಾಟೊನು ರುಬ್ಬಿ ನೀವು ತೊಗೊಂಡು ಬರ್ಬೇಕಾಕೈತಿ ನೋಡಿರಿ. ಟೊಮ್ಯಾಟೊ ಕಲರು ಅದಕ್ಕೆ ಮೆಣ್ಸಿನ್ಕಾಯಿ ಏನು ಮಾಡಿದ್ದೀವ್ರಲ್ಲ ಅಂದ್ರೆ ರುಬ್ಬಿರ್ತೀವ್ರಲ್ಲ ಅದ್ರಾಗನ ತೊಗೊಂಬಂದಿವಿ ಟೊಮ್ಯಾಟೊನು.
ಈಗ ಈ ಲಿಡ್ ಮತ್ತೊಮ್ಮೆ ಓಪನ್ ಮಾಡಿ ಚೆನ್ನಾಗಿ ಮತ್ತೊಮ್ಮೆ ಮಿಕ್ಸ್ ಮಾಡಿದ ಮೇಲ್ತ ಈಗ ಏನು ನೀವು ರುಬ್ಬಿರ್ತಿರಲ್ಲ ಟೊಮ್ಯಾಟೊ, ಅದನ್ನು ಇದ್ರಾಗ ಹಾಕ್ರಿ, ತಿಳಿತ್ರಿ. ಇದನ್ನು ಅಂದ್ರೆ ಈ ಟೊಮ್ಯಾಟೊ ಪ್ಯೂರಿ ಅಥವಾ ಟೊಮ್ಯಾಟೊ ಏನು ರುಬ್ಬಿರ್ತಿರಲ್ಲ ಅದನ್ನು ಹಾಕಿದ ಮೇಲ್ತ ಕಂಟಿನ್ಯೂಸ್ ಆಗಿ ಒಂದು ಸ್ವಲ್ಪ ನೀವು ಅದನ್ನು ಮಿಕ್ಸ್ ಮಾಡಿ. ಈ ಚಟ್ನಿ ಭಾಳ ಅಂದ್ರೆ ಭಾಳ ಭಾರಿ ಅನಿಸುತ್ತೆ. ಅವ್ರು ಇದಕ್ಕೆ ಏನಂತಾರೆ ರೀ ಹಿಂದಿ ಒಳಗೆ ಏನೋ ಅಂತಾರಿಪ್ಪ, ಲಸುನ್ ಕಿ ಚಟ್ನಿ ಮತ್ತು ಬಾಜ್ರೆ ಕಿ ರೋಟಿ ಅಂತ ಕರೀತಾರೆ. ಈಗ ನಾವು ಬಾಜ್ರೆ ಕಿ ರೋಟಿ ಮುಂದೆ ಮಾಡೋರಿ, ಅಂದ್ರೆ ಸಜ್ಜಿ ರೊಟ್ಟಿ ರೀ. ಈಗ ಫಸ್ಟಿಗೆ ಸ್ವಲ್ಪ ಮತ್ತೊಂದೀಟ ಉಪ್ಪು ಹಾಕೊಂಡು ಉಪ್ಪು ನೋಡ್ಕೊಂಡು ಸ್ವಲ್ಪ ಹಾಕ್ರಿ, ಭಾಳ ಹಾಕಕ್ಕೆ ಹೋಗ್ಬೇಡಿ. ಆಮೇಲೆ ನಡ್ಬಾರ್ಕ್ ಲಿಡ್ ಅದನ್ನು ಕ್ಲೋಸ್ ಮಾಡಿರಿ. ಅದು ಹಿಂಗೆ ಸುತ್ತ ಎಲ್ಲ ಬಿಡ್ತೈತ್ರಿ, ಎಣ್ಣೆ ಅದು ಎಲ್ಲ ಬಿಡ್ತೈತಿ. ಸಣ್ಣಂಗಿಟ್ಟು ಕುದಿಸ್ರಿ, ಮತ್ತೆ ನೀವು ಗರ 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 ತಿರುಗಿಸ್ರಿ, ಎಣ್ಣೆ ಹೋಗಿ ಬಿಡ್ತೈತಿ. ಆಮೇಲೆ ತ ಆಮೇಲೆ ನೆಕ್ಸ್ಟ್ ನೋಡ್ರಿ, ದಂಡಿಗೆ ಹಿಂಗೆ ಎಣ್ಣೆ ಬಿಡತ್ತಿರ್ತೈತಿಲ್ಲ, ಮತ್ತು ಮತ್ತು ಅಷ್ಟೇ ನೀವು ಒಂದು ಎರಡು ಮೂರು ಸಲ ಮುಚ್ಚೋದು ತೆಗೆದು ಹಿಂಗೆ ಮಾಡಿ ಕುದಿಸಿದ್ರಿ ಅಂತಂದ್ರೆ ಈ ಒಂದು ಚಟ್ನಿ ಭಾಳ ಅಂದ್ರೆ ಭಾಳ ಭಾರಿಯಾಗಿ ರೆಡಿ ಆಗ್ತೈತಿ. ಮತ್ತು ಇದಕ್ಕೆ ಅಷ್ಟೊಂದು ಖಾರ ಇರಂಗಿಲ್ಲ ರೀ, ಬ್ಯಾಡಗಿ ಮೆಣಸಿನ್ಕಾಯಿ ಅದಾವು, ಅಷ್ಟು ಖಾರ ಇರಂಗಿಲ್ಲ. ಇದನ್ನಂತೂ ನೆನಪಿಟ್ಕೋರಿ, ಕಡಿಮೆ ಸ್ಪೈಸಿನೇ ಇರ್ತೈತಿ, ತಿಳಿತ್ರಿ. ಇಷ್ಟು ಮಾಡಿದ್ರಿ ಅಂದ್ರೆ ಚಟ್ನಿ ಮುಗೀತು. ಇನ್ನು ಮುಂದಕ್ಕೆ ಸಜ್ಜಿ ರೊಟ್ಟಿ ಮಾಡೋಣ. ಅವ್ರು ಮಾಡುವಂಥ ಸಜ್ಜಿ ರೊಟ್ಟಿ ಒಂದು ಪಾತ್ರೆದಾಗ ಅದ್ರಾಗ ರೆಡಿ ಸ್ವಲ್ಪ ನೀರು ಕಾಯಕ್ಕೆ ಇಟ್ಕೊಂಡು ಅದ್ರಾಗ ಸ್ವಲ್ಪ ಉಪ್ಪು ಹಾಕಿ, ಆಮೇಲೆ ಅದ್ರಾಗ ನಾವಿಲ್ಲಿ ಒಂದು ಕಪ್ ಸಜ್ಜಿ ಹಿಟ್ಟನ್ನು ತೊಗೊಂಡಿದ್ದೀವಿ ತಿಳ್ಕೊರಿ. ಒಂದು ಕಪ್ ಸಜ್ಜಿ ಹಿಟ್ಟನ್ನು ನೀವು ಅದ್ರಾಗ ಚಂದಂಗಿ ಮಿಕ್ಸ್ ಮಾಡಿ, ನೀರು ಕುದಿಯತ್ತಾವ್ರಲ್ಲ ಅದ್ರಾಗ ಬರಬ್ಬರಿಯಾಗಿ ಏನು ಮಾಡ್ರಿ ಅಂತಂದ್ರೆ ತಿರುವಾಡ್ರಿ ಅದನ್ನು ಚಲೋ ತಂಗಿ. ನೀವು ತಿರುವಾಡಿದ ಆದ್ಮೇಲೆ ತ ಇದನ್ನು ಗ್ಯಾಸ್ ಬಂದ್ ಮಾಡಿ ತೆಳಗ ತೊಗೊಳ್ಬೇಕಾಕತ್ರಿ. ತೆಳಗ ಅಂತಂದ್ರೆ ಏನ್ರಿ, ಒಂದು ಪರಾತ್ನ್ಯಾಗ ನೀವು ಇದನ್ನು ಹಾಕೋರಿ. ಬಿಸಿ ಇರ್ತತ್ರಿ, ಈಗ ಸದ್ಯ ಮುಟ್ಟೋದೇನ ಬೇಕಾಗಿಲ್ಲ ರೀ. ಸ್ವಲ್ಪ ಆದ್ಮೇಲೆ ಅಂದ್ರೆ ಸ್ವಲ್ಪ ಅಂದ್ರೆ ಸ್ವಲ್ಪ ಟೈಮ್ ಆದ್ಮೇಲೆ ಇನ್ನೂ ಬಿಸಿನೇ ಇರ್ತೈತ್ರಿ ಅವಾಗೂ. ಅದನ್ನು ನೀವು ಚಂದಂಗಿ ನಾದಕ ಶುರು ಮಾಡ್ಬೇಕಾಕೈತ್ರಿ. ನೋಡಿರಿ, ಸ್ವಲ್ಪ ನೋಡ್ಕೊಂಡು ಜಾಕಿಲೆ ಮಾಡ್ರಿ, ಯಾಕಂತಂದ್ರೆ ಬಿಸಿ ಇರ್ತೈತಿ. ಈಗ ಮತ್ತೆ ಅದನ್ನು ಕಂಪ್ಲೀಟಾಗಿ ನಾವಿಲ್ಲಿ ನಾದ್ಕೊಳ್ಬೇಕಾಕೈತಿ. ನಾದಿ ಮಿದ್ದಿ ಬರಬ್ಬರಿಯಾಗಿ ನೀವು ರೆಡಿ ಮಾಡ್ಕೊಳ್ಬೇಕಾಕೈತಿ ರೀ ರೊಟ್ಟಿ ಮಾಡೋಕೆ. ನೀವು ಜೋಳದ ರೊಟ್ಟಿಯನ್ನು ನಾವು ಈಗಾಗಲೇ ಭಾಳ ಸಲ ತೋರಿಸಿದ್ದೀವಿ, ನೋಡಿರ್ಬೋದು. ಆದ್ರೆ ಇದು ಅದಕ್ಕೆ ಸ್ವಲ್ಪ ಡಿಫ್ರೆನ್ಸ್ ಐತಿ, ತಿಳಿತ್ರಿ. ಒಂದೇದಾಗ ಕೈ ರೊಟ್ಟಿ ಮಾಡೋಣ. ಕೈ ರೊಟ್ಟಿ ಅಂದ್ರೆ ಏನ್ರಿ, ಆ ಕಡೆ ಮಂದಿ ಮಾಡುವಂಥದ್ರಿ. ಹಿಂಗೆ ನಮ್ಮಲ್ಲಿ ಮಾಡ್ತಾರೆ ಬಿಡ್ರಿ ಕೈ ರೊಟ್ಟಿ ಅಂತಂದ್ರೆ, ನಮ್ಮಲ್ಲಿ ಏನು ಮಾಡಂಗಿಲ್ಲ ಅಂತಲ್ಲ, ನಮ್ಮಲ್ಲಿ ಮಾಡ್ತಾರೆ. ಅವ್ರು ಸಜ್ಜಿ ರೊಟ್ಟಿದು ಮಾಡ್ತಾರೆ, ನಾವು ಜೋಳದ ರೊಟ್ಟಿದು ಮಾಡ್ತೀವಿ ಅಷ್ಟೇ. ಈಗ ಸ್ವಲ್ಪ ಕೈ ರೊಟ್ಟಿ ಬಡ್ದಾದ್ಮೇಲೆ ತ ಅಕಸ್ಮಾತ್ ನಿಮಗೆ ಕೈ ರೊಟ್ಟಿ ಬರಲಿಲ್ಲ ಅಂತಂದ್ರೆ ಹಿಂಗೆ ನೀವು ಒಂದು ಪೇಪರ್ ಮೇಲೆ ಅಥವಾ ಅಂದ್ರೆ ಪೇಪರ್ ಅಂದ್ರೆ ಏನ್ರಿ ಬಟರ್ ಪೇಪರ್ ಇಲ್ಲ ಅಂತಂದ್ರೆ ಬಾಳೆ ಎಲೆ ಮೇಲೆ ಹಿಂಗೆ ಸ್ವಲ್ಪ ತಟ್ಟಿ ಅದನ್ನ ಏನು ಮಾಡ್ರಿ ಅಂತಂದ್ರೆ ಒಂದು ಕಡೆ ನೀರು ಹಚ್ಚಿರ್ತಿರಲ್ಲ, ಆ ನೀರು ಹಚ್ಚಿದ್ದನ್ನು ಹಿಂಗೆ ತೆಳಗೆ ಹಾಕಿ ಬೇಯಿಸ್ಕೊಳ್ಬೇಕಾಕತಿ. ಇದು ಒಂದೇದ ಕೈ ರೊಟ್ಟಿ ನಿಮ್ಗೆ ತೋರ್ಸತ್ತಿದ್ದೀವಿ. ಅದ್ರ ಮ್ಯಾಲ ತಾ ನೋಡ್ರಿ ಸ್ವಲ್ಪ ಹಿಂಗೆ ಒತ್ತಿ ಆದ್ಮೇಲೆ ತಾ ಅದನ್ನು ಮತ್ತೊಂದು ಕಡೆ ತಿರುವಿಸಿ ಹಾಕ್ರಿ. ಆ ನಿಮ್ಮ ಬೆರಳು ಏನಿರ್ತಾವಲ್ಲ ಅವೆಲ್ಲ ಮೂಡಿರ್ತಾವಲ್ಲ, ಅವೆಲ್ಲ ನೋಡೋಕೆ ಚಂದ ಅನಿಸ್ತಾವೆ. ಇಷ್ಟ ಒಂದು ಸ್ವಲ್ಪ ದಿಪ್ಪಾಗಿ ಮಾಡ್ತಾರೆ ಅವ್ರು, ಅದಕ್ಕೆ ಇನ್ನು ನೀವು ದಿಪ್ಪಾಗಿನ ಮಾಡಿದೆವು. ಅದಾದ್ಮೇಲೆ ತಾ ಒಂದು ಒಣ ಬಟ್ಟೆ ಏನು ಮಾಡ್ರಿ ಅಂತಂದ್ರೆ ಅದನ್ನ ತೊಗೊಂಡ ಸ್ವಲ್ಪ ಅದ್ರ ಮೇಲೆ ಒತ್ತಿರಿ. ಒತ್ತಿದಾದ್ಮೇಲೆ ತಾ ಚೆನ್ನಾಗಿ ಆ ರೊಟ್ಟಿ ಬೆಂದಿತ್ತು ತಿಳ್ಕೊರಿ, ಚಟ್ನಿ ಜೊತೆ ತಿನ್ನಕ್ಕೆ ಭಾಳ ಅಂದ್ರೆ ಭಾಳ ಚಲೋ ಅನಿಸ್ತೈತ್ರಿ. ಇಷ್ಟು ಮಾಡಿದ್ರಿ ಅಂದ್ರೆ ಒಂದು ರೊಟ್ಟಿ ಮುಗೀತು. ಇನ್ನು ನಾರ್ಮಲ್ ಆಗಿ ರೊಟ್ಟಿ ಮಾಡೋಣಪ್ಪ ಅಂತಂದ್ರೆ ನೀವು ಅಕಸ್ಮಾತ್ ನಿಮಗೆ ತಟ್ಟಾಕ ಅಥವಾ ಕೈ ರೊಟ್ಟಿ ಬರಲಿಲ್ಲ ಅಂತಂದ್ರೆ ಏನು ಮಾಡ್ಬೋದು ರೀ, ತೆಳಗೆ ಸ್ವಲ್ಪ ಹಿಟ್ಟು ಹಾಕೊಂಡ ಇದ ಸಜ್ಜಿ ಹಿಟ್ಟು ಏನೈತಿರಲ್ಲ ನಾವು ಮಾಡಿದ್ದೀರಲ್ಲ ಈಗ ಅದನ್ನು ತೊಗೊಂಡ ಲಟ್ಟಿಸ್ನೂಬೋದು. ನೀವು ಲಟ್ಟಿಸಿ ರೊಟ್ಟಿ ಮಾಡ್ತನಂತಂದ್ರೆ ಹಾಂ ಹಂಗೂ ಮಾಡ್ಬೋದು, ನಡೀತೈತ್ರಿ. ಈಗ ನೋಡಿ, ಒಂದು ರೊಟ್ಟಿ ನಿಮಗೆ ಹೆಂಗೆ ಬೇಕೋ ಹಂಗೆ, ಅಂದ್ರೆ ಯಾವ ಸೈಜ್ ಬೇಕೋ ಆ ಸೈಜ್ ಲಟ್ಟಿಸಿದಾದ್ಮೇಲೆ ತ ಅದನ್ನು ಈ ತವಾ ಮೇಲೆ ಹಾಕಿ ಚೆನ್ನಾಗಿ ಬೇಸಾಕ ಶುರು ಮಾಡ್ಬೇಕು. ನೀವು ನಾರ್ಮಲಾಗಿ ಇಲ್ಲಿ ನೋಡ್ರಿ, ನಾವು ಕೈಲೇನ ನೀರು ಹಚ್ಚಿ ಹಿಂಗೆ ಅದ್ರ ಎಲ್ಲ ಕಡೆ ಸವರಾತೀವಿ. ಪ್ರತಿ ಸಲ ನಾವು ಮಾಡೋ ರೊಟ್ಟಿ ಒಳಗೆ ನೀವು ನೋಡಿರ್ತೀರಿ, ನಾವು ಒಂದು ಒಣ ಬಟ್ಟೆ ಅದ ಒಂದು ಬಟ್ಟೆ ಏನು ಮಾಡ್ತೀವಿ ಅಂದ್ರೆ ನೀರಾಗಿ ಎದ್ದು ಹಚ್ತೀವಿ. ಆದ್ರೆ ಆ ಕಡೆ ಹೆಂಗೆ ಮಾಡ್ತಾರೆ ಅಂತಂದ್ರೆ ಹಿಂಗೆ ಕೈಲೇನ ನೀರು ಹಾಕಿ ಹಚ್ತಾರೆ. ಅದಕ್ಕೆ ನಾವು ನಿಮಗೆ ಅದನ್ನು ತೋರಿಸಿದೆವು, ತಿಳಿತ್ರಿ. ಈ ಕಡೆ ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ ಒಂದು ಕೈಲೇ ಬಡಿತ ಮಾಡ್ತೀನಂತಂದ್ರೆ ಹಾಂ ನೀವು ಕೈಲೇ ಬಡ್ದು ಮಾಡ್ಬೋದು ರೀ. ಪುಲ್ಕಾಗತ್ಲೆ ಹಿಂಗೆ ನೀವು ಕಿಚ್ಚದು ಇತ್ತು ಹತ್ತಕೋರಿ, ಅವಾಗ ಹಿಂಗೆ ಅದ್ರ ಮ್ಯಾಲೆ ಸುಟ್ಟ ನೀವು ರೊಟ್ಟಿನೂ ಮಾಡ್ಬೋದು. ಅಂದ್ರೆ ಅದ್ರ ಮ್ಯಾಲೆ ಇಟ್ಟು ರೊಟ್ಟಿನೂ ಮಾಡ್ಬೋದು, ಇಲ್ಲ ಅಂತಂದ್ರೆ ಹಿಂಗೂ ಮಾಡ್ಬೋದು ಅಂಥೇಳಿ ಅದನ್ನು ಒಂದು ತೋರಿಸ್ಬಿಡ್ನು. ಇಷ್ಟು ಸುಲಭವಾಗಿ ನೀವು ಆರಾಮ್ ಸರಿಯಾಗಿ ಸಜ್ಜೆ ರೊಟ್ಟಿಯನ್ನು ಮಾಡ್ಕೋಬೋದು. ಬಾಜ್ರಕ್ಕೆ ರೊಟ್ಟಿ ಹೌದ್ರಿ, ನೆನ್ಪಿಟ್ಕೋರಿ ಇದೊಂದು. ಇದಾದ್ಮೇಲೆ ಇವೆಲ್ಲ ರೊಟ್ಟಿ ಮಾಡಿದಾದ್ಮೇಲೆ ರೀ ಇವಕ್ಕೆ ಏನು ಮಾಡ್ರಿ ಅಂತಂದ್ರೆ ಅವ್ರು ಹೆಂಗಂದ್ರೆ ಈಗ ಸ್ವಲ್ಪ ಕಡೆ ನಿಮ್ಮ ಕಡೆ ತುಪ್ಪ ಅಥವಾ ಬೆಣ್ಣೆ ಇತ್ತು ತಗೋರಿ, ಇದ್ರ ಮ್ಯಾಲೆ ಸವರಿಸಿ ಬಿಡ್ರಿ, ಅದ್ರ ಜೊತೆ ಚಟ್ನಿ ಹಚ್ಕೊಂಡು ತಿನ್ರಿ. ಏಕದಮ್ ಅಂದ್ರೆ ಏಕದಮ್ ಭಾರಿ ಅನಿಸ್ತೈತಿ, ಯೂನಿಕ್ ಇರ್ತೈತಿ ರೀ, ಒಂದು ಸ್ವಲ್ಪ ವಿಶೇಷ ಎಲ್ಲ ಕಡೆ ಅಡುಗೆನೂ ನಿಮ್ಗೆ ತಿನ್ನಂಗೂ ಆಕೈತ್ರಿ. ಹಂಗಾದ್ರೆ ತಪ್ಪಲಾರ್ದ ಈ ಒಂದು ಚಟ್ನಿ ಮತ್ತು ಆ ರೊಟ್ಟಿ ಅದ್ರ ಮ್ಯಾಲೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ನೋದು ಮರ್ಯಾಕೆ ಹೋಗಬೇಡ್ರಿ. ಹಂಗೆ ಟ್ರೈ ಮಾಡಿರಿ. ಮತ್ತು ಈ ರೆಸಿಪಿ ಹೆಂಗೆ ಬಂದಿತ್ತು ಅನ್ನೋದನ್ನು ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಯಾಕಂತಂದ್ರೆ ನಿಮಗೆ ನಾವು ಟ್ರೈ ಮಾಡಿ ತೋರ್ಸತ್ತಿದ್ದೀವಲ್ರಿ, ನಮ್ಮ ಕಡೆನೂ ಮಾಡ್ತೀವಿ ನಾವು ಕೆಂಪು ಚಟ್ನಿ, ಇಲ್ಲ ಅನ್ನಂಗಿಲ್ಲ, ನಮ್ಮ ಚಟ್ನಿನ ಬೇರೆ ಈ ಚಟ್ನಿನ ಬೇರೆ, ತಿಳಿತ್ರಿ. ಇಷ್ಟು ಸುಲಭವಾಗಿ ಇವತ್ತಿನ ವಿಡಿಯೋದಾಗ ನಾವು ತೋರಿಸಿದಂತಹ ಈ ಚಟ್ನಿ ಮತ್ತು ರೊಟ್ಟಿ ಹೆಂಗೆ ಬಂದಿತ್ತು ನೀವು ಟ್ರೈ ಮಾಡಿದ ಮೇಲೆ ಅನ್ನೋದನ್ನು ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ನೆನಪಿರಲಿ, ಇದು Saviruchiya sobagu. ಅನ್ನದಾತೋ ಸುಖೀಭವ. ಧನ್ಯವಾದಗಳು.